Hi friends, welcome back to Simpana YouTube channel. ಎಲ್ಲರೂ ಹೇಗಿದ್ದೀರಾ? ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ಲ ವಿಡಿಯೋಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. ಜೊತೆಗೆ ಎಲ್ಲಿ ಹೊರಟಿದ್ದಾರೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಟೈಮ್ ಆಗಿದೆ ಗೊತ್ತಾಗಿಲ್ಲ, ಲೇಟ್ ಆಗಿಬಿಡ್ತು ಇವತ್ತು. ಸ್ವಲ್ಪ ಲೈನಿಂಗ್ ಎಲ್ಲ ತರಕ್ಕಿತ್ತು ಶಾಪಿಗೆ, ಹಾಗಾಗಿ ಹೋಗಿ ಬರೋಣ ಅಂತ ಹೇಳ್ಕೊಂಡು ಹೊರಟಿ. ಮಗನಿಗೆ ಮೂಡ್ ಬಂದಾಗೆ, ಮೂಡ್ ಚೆನ್ನಾಗಿದ್ದರೆ ನೋಡಿ ಎಷ್ಟು ಚೆನ್ನಾಗಿ ಆಸೆ ಮಾಡ್ತಾ ಇರ್ತಾನೆ, ಇಲ್ಲ ಅಂದರೆ ಹತ್ರನೂ ಬರಲ್ಲ. ಸ್ವಲ್ಪ ಕರ್ಕೊಳ್ತೀನಿ ಬಾರು ಅಂದರೂ ಬರಲ್ಲ. ನಾನಿವತ್ತು ಫಸ್ಟ್ ಬಂದಿದ್ದು ಲೈನಿಂಗ್ ತೊಗೊಳ್ಳೋಣ ಅಂತ ಹೇಳಿ ಬಂದೆ. ಇಲ್ಲಂತೂ ಬಂದರೆ ಟೈಮ್ ಆಗೋದು ಗೊತ್ತಾಗಲ್ಲ. ಒಂದು ತೊಗೊಳ್ಳೋಷ್ಟೊತ್ತಿಗೆ ಕಲ್ಲರೆಲ್ಲ ಹುಡುಕಿ ಇದು ಮಾಡಿ ತೊಗೊಳ್ಬೇಕು. ನಾನು ಎಲ್ಲ ಬರ್ಕೊಂಡು ಬಂದಿರ್ತೀನಿ, ಯಾವ್ದ್ಯಾವ್ದು ಕಲರ್ ಬೇಕು ಮತ್ತು ಯಾವುದು ಅಂತ ಹೇಳಿ. ಇಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ಲೈನಿಂಗ್ ಉಳಿದಿರುತ್ತೆ ಅಲ್ವಾ, ಅದ್ರದ್ದೆಲ್ಲ ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಅದು ಎಲ್ಲ ಪೀಸು ಇಟ್ಕೊಂಡು ಬಂದಿರ್ತೀನಿ ಸ್ಟಿಚ್ ಮಾಡಿಕೊಂಡು. ಇಲ್ಲಿ ಬಂದ ತಕ್ಷಣ ಅವ್ರಿಗೆ ಕೊಟ್ಟರೆ ಅದಾದ ಕಲರ್ ಹುಡ್ಕೊಡ್ತಾರೆ. ಫುಲ್ಲು ಖಾಲಿಯಾಗಿರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಕಷ್ಟ. ಹಾಗಾಗಿ ಲೈನಿಂಗ್ ಎಲ್ಲ ತೊಗೊಂಡ್ವಿ. ಲೈನಿಂಗ್ ಎಲ್ಲ ತೊಗೊಂಡು ನನ್ನ ಮಗಳಿಗೆ ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಬಂದಿದ್ವಿ. ಅಬ್ಬಾ, ನನ್ನ ಮಗಳಿಗೆ ಸ್ಲಿಪ್ಪರ್ ತೊಗೊಳ್ಳೋಷ್ಟೊತ್ತಿಗೆ ಸಾಕಾಗೋಗುತ್ತೆ. ಒಂದೆರಡು ಜೊತೆ ಸ್ಲಿಪ್ಪರ್ ತೊಗೊಂಡೆ ಅಂತೂ. ಅವಳಿಗೆ ಸೈಜ್ ಚೆನ್ನಾಗಿ ಸಿಗುತ್ತೆ, ಸೆಲೆಕ್ಷನ್ನೇ ಆಗಲ್ಲ, ಅದು ಬೇಡ ಇದು ಬೇಡ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ನಾನು ಒಂದು ಜೊತೆ ಸ್ಲಿಪ್ಪರು, ಎಲ್ಲರೂ ತುಂಬ ಜೊತೆ ಸ್ಲಿಪ್ಪರ್ ಇದೆ, ಆದರೆ ನೋಡಿದ ತಕ್ಷಣ ಆಸೆ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ನೋಡ್ತಾ ಇದ್ದೆ. ಅವಳಿಗೆ ನೋಡೋಷ್ಟೊತ್ತಿಗೆ ನನಗೂ ಒಂದು ಇಷ್ಟ ಆಯಿತು, ಹಾಗಾಗಿ ತಗೊಂಡ್ವಿ. ಅಲ್ಲಿಂದ ಬಿರಿಯಾನಿ ತಿನ್ನೋಣ ಅಂತ ಹೇಳಿ ಊಟಕ್ಕೆ ಬಂದಿದ್ವಿ. ಬಿರಿಯಾನಿ ಎಲ್ಲ ತಿನ್ಕೊಂಡು ಇವಾಗ ಮನೆ ಕಡೆಗೆ ಹೊರಟ್ವಿ. ಸುಸ್ತಾಗೋಯ್ತು, ಏನೂ ಇಲ್ಲ. ನನ್ನ ಮಗಳಿಗೆ ಒಂದು 2-3 ಜೊತೆ ಬಟ್ಟೆ ತೊಗೊಂಡೆ, ಹಾಗೆ ಸ್ಲಿಪ್ಪರು ಎಲ್ಲ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಾನಿದು ನೆಕ್ಸ್ಟ್ ಡೇ ವಿಡಿಯೋ ಮಾಡ್ತಾ ಇರೋದು. ಅಂದರೆ ಇವತ್ತು ಚಿಕ್ಕಮಂಗ್ಳೂರು ಹೋಗಬೇಕು. ಯಾಕೆ ಅಂದರೆ ನಿನ್ನೆ ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು ಅಲ್ವಾ, ಹಾಗಾಗಿ ಎಲ್ಲ ಕೆಲಸಗಳಾಗಲಿಲ್ಲ. ಹಾಗಾಗಿ ಇವತ್ತು ಹೋಗೋಣ ಅಂತ ಅಂದ್ಕೊಂಡು ಹೊರಟಿದ್ದೀನಿ. ಅಂದರೆ ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನಕ್ಕೆ ಶಾಪಿಂದ ಹೋಗಿದ್ದೆ ಮನೆಗೆ. ಆಮೇಲೆ ಸ್ನಾನ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ ಕಸ್ಟಮರ್ ಕಾಲ್ ಬಂತು, ಬಟ್ಟೆ ಬೇಕಿತ್ತು ಅಂತ ಹೇಳಿ, ಹಾಗಾಗಿ ಬಂದಿದ್ದೆ. ಹೇರ್ ನೋಡಿ ಫುಲ್ಲು ಚೆಂಡಿದೆ. ಅರ್ಜೆಂಟ್ ಅರ್ಜೆಂಟಿಗೆ ಸ್ನಾನ ಮಾಡ್ಕೊಂಡು ಬಂದೆ ನಾನು. ನಮ್ಮನೆಯವರಿಗೆ ನನ್ನ ಮಗನ್ನ ಮತ್ತು ನನ್ನ ಮಗಳನ್ನ ಕರ್ಕೊಂಡು ಬರೋಕ್ಕೆ ಹೇಳಿದ್ದೀನಿ. ಅಂದರೆ ನನ್ನ ಮಗಳು ಸ್ಕೂಲಿಂದ ಬಂದಿರಲಿಲ್ಲ, ಅವಳು ಬಂದಮೇಲೆ ಹೊರಟು ಹೋಗಬೇಕು ಅಲ್ವಾ, ಅದಕ್ಕೆ ಅವಳು ಬಂದಿರಲಿಲ್ಲ. ಹಾಗಾಗಿ ನಾವೇ ಹೋಗೋದು. ಅಪ್ಪ ಇಲ್ಲ, ನಿನ್ನೆ ಆದರೆ ಅಪ್ಪ ಇತ್ತು, ಇವತ್ತು ಮನೆಗೆ ಹೋಗಿದ್ದಾರೆ. ಹಾಗಾಗಿ ನಾವೇ 4 ಜನ ಹೋಗ್ತಾ ಇರೋದು. ನಮ್ಮ ಮನೆಯವರು ಇನ್ನೀಗ ಬರ್ತೀನಿ ಅಂತ ಹೇಳಿದರು, ಹಾಗಾಗಿ ನಾನು ಇನ್ನೇನೆಲ್ಲ ಹೊರಟಾಗಿದೆ. ಬಂದು ಬಾಚ್ಕೊಳ್ಬೇಕು ಅಷ್ಟೇ. ಅದು ಚಂಡಿ ಇರೋದ್ರಿಂದ ನಾನು ಆಮೇಲೆ ಬಾಚ್ಕೊಳ್ಳೋಣ ಅಂತ ಹಾಗೆ ಇದು ಮಾಡ್ಕೊಂಡಿದ್ದೀನಿ. ಇನ್ನೇನು ಅವ್ರು ಬಂದ ತಕ್ಷಣ ಹೊರಡ್ತೀವಿ. ಇವತ್ತು ಏನೇನು ಕೆಲಸ ಇದೆ ಅಂದರೆ, ನಿನ್ನೆ ಏನೇನು ಕೆಲಸ ಮುಗೀತು ಅಂದರೆ, ಅವಳಿಗೆ ಡ್ರೆಸ್ ಆಯಿತು. ನನ್ನ ಮಗನಿಗೆ ಡ್ರೆಸ್ ಏನು ತೆಗಿಲಿಲ್ಲ, ಏನು ಫಂಕ್ಷನ್ ಏನಿಲ್ಲ, ಸುಮ್ಮನೆ ಅಂದರೆ ಇರಲಿ ಅಂತ ಹೇಳಿ. ಎಲ್ಲಾದರೂ ಹೋಗಬೇಕು ಅಂದರೆ ಅದು ಇಲ್ಲ ಇದು ಇಲ್ಲ ಅಂತ ಹೇಳ್ತಾಳೆ. ಎಷ್ಟು ಜೊತೆ ಇದ್ದರೂ ಸಾಕಾಗಲ್ಲ. ಹಾಗಾಗಿ ಒಂದು 2-3 ಜೊತೆ ಡ್ರೆಸ್ ತೆಗೆದ್ವಿ. ನನ್ನ ಮಗನಿಗೇನು ಡ್ರೆಸ್ಸು ತುಂಬ ಇದೆ, ಬರ್ಡೇಗೂ ಅಷ್ಟೇ ಎಲ್ಲ ಗಿಫ್ಟ್ ಎಲ್ಲ ಬಂದಿತ್ತು, ಹಾಗಾಗಿ ಅವನಿಗೇನಿಲ್ಲ. ಮತ್ತು ಮತ್ತೆ ಸ್ಲಿಪ್ಪರ್ಗಳು ತೆಗೆದ್ವಿ. ಹಾಗೆ ಅಪ್ಪ ಬಂದಿದ್ರು ಅಲ್ವಾ, ಹಾಗಾಗಿ ಅವರಿಗೂ ಬಟ್ಟೆ ಎಲ್ಲ ತೊಗೊಂಡ್ವಿ. ಅವರು ಒಂದೆರಡು ಶರ್ಟ್ ಅವರಿಗೂ ಬೇಕಿತ್ತು, ಹಾಗಾಗಿ ಶರ್ಟ್ ತೊಗೊಂಡಿದ್ವಿ. ಇವತ್ತು ಏನೇನು ಕೆಲಸ ಇದೆ, ನಮ್ಮ ಮನೆಯವ್ರು ಬಂದರು, ಇವಾಗ ನಾನು ಹೊರಡ್ತೀನಿ, ಆಮೇಲೆ ವೀಡಿಯೋಗಳನ್ನ ಮಾಡ್ತೀನಿ. ನಾನು ಫಸ್ಟು ನನ್ನ ಮಗನಿಗೆ ಸೈಕಲ್ ಇತ್ತು ಅಲ್ವಾ, ಅದು ಹೊರಗಡೆ ಆಟಾಡ್ತಾ ಇದ್ದ. ಅಲ್ಲಿಂದ ಹೊರಗಡೆ ತರ್ತಾ ಇದ್ದ, ಬೇಡ ಅಂದರೂ ಕೇಳ್ತಾ ಇರಲಿಲ್ಲ, ಮಣ್ಣು ಎಲ್ಲ ಆಗಿರುತ್ತೆ, ಅದನ್ನೇ ಒಳಗಡೆ ಇಟ್ಕೊಂಡು ಬರ್ತಾ ಇದ್ದ. ಹಾಗಾಗಿ ಒಳಗಡೆ ಆಡೋವಂಥದ್ದು ಯಾವ್ದಾದ್ರು ತಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಅವನಿಗೆ ಇನ್ನೂ ಆಟಾಡೋಕ್ಕೆಲ್ಲ ಗೊತ್ತಾಗಲ್ಲ, ಹಾಗಾಗಿ ಇದನ್ನೊಂದು ಸೆಲೆಕ್ಟ್ ಮಾಡ್ಕೊಂಡ್ವಿ. ಇನ್ನೊಂದು ಬೈಕ್ ಇತ್ತು, ಅವನಿಗೆ ತುಂಬ ಇಷ್ಟ ಆಗಿತ್ತು. ಆದರೆ ಪಾಪ ಅದು ಇನ್ನೂ ಗೊತ್ತಾಗಲ್ಲ, ನಮ್ಮನೇಲಿ ಸ್ವಲ್ಪ ಡೌನ್ ಎಲ್ಲ ಇದೆಯಲ್ವ, ಗೊತ್ತಾಗಲ್ಲ ಅಂತ ಹೇಳಿ ಸುಮ್ಮನೆ ಆದ್ವಿ. ಅಲ್ಲಿಂದ ನಾವು ಸೋಫಾ ಒಂದು ಮನೆಗೆ ನೋಡಬೇಕಿತ್ತು, ಒಂದು ದಿವಾನ್ ಇತ್ತು, ಅದು ಹೋಯ್ತು. ಹಾಗಾಗಿ ಒಂದು ನೋಡೋಣ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ನೋಡಿದರೆ ಒಂದಕ್ಕಿಂತ ಒಂದು ಇಷ್ಟ ಆಗ್ತಾ ಇತ್ತು ನನಗೆ. ಆದರೆ ಮನೆ ರೂಮೆಲ್ಲ ಚಿಕ್ಕದು ಅಲ್ವಾ, ಇಷ್ಟು ದೊಡ್ಡದೆಲ್ಲ ಇಡೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಸಿಂಪಲ್ ಇರೋದೇ ನೋಡ್ತಾ ಇದ್ವಿ. ತುಂಬ ಸೆಲೆಕ್ಷನ್ನು ಇತ್ತು, ತುಂಬ ಚೆನ್ನಾಗೂ ಇತ್ತು. ಹಾಗಾಗಿ ಎಲ್ಲ ನೋಡಿಕೊಂಡು ಒಂದು ಸೆಲೆಕ್ಟ್ ಮಾಡಿದ್ದೀವಿ. ನಾನು ಮನೆಗೆ ಹೋದ್ಮೇಲೆ ಅದು ಯಾವುದು ಅಂತ ತೋರಿಸ್ತೀನಿ. ಅಲ್ಲಿಂದ ಸುಸ್ತಾಗಿತ್ತು, ಪಕ್ಕದಲ್ಲೇ ಒಂದು ಶಾಪಲ್ಲಿ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿ ಬಂದಿದ್ವಿ. ನನ್ನ ಮಗ ಅಂತೂ ತರಲೆ ಆಗಿಬಿಟ್ಟಿದ್ದಾನೆ. ಸೋಫಾ ನೋಡುವಾಗ ಅಲ್ಲಂತೂ ಬಿಡಲೇ ಇಲ್ಲ ಅವನು, ತುಂಬ ಹಠ ಮಾಡ್ತಿದ್ದ. ಪಾಪ ಹಶ್ವಾಗಿತ್ತು ಅಂತ ಅನಿಸುತ್ತೆ. ಇವಾಗ ತಿಂಡಿ ಸಿಕ್ಕಿದ ಮೇಲೆ ಸುಮ್ಮನೆ ತಿನ್ಕೊಂಡು ಆರಾಮಾಗಿದ್ದ, ಆಮೇಲೆ ಏನು ಹಠ ಮಾಡಲಿಲ್ಲ. ಅಲ್ಲಿಂದ ಒಂದು ಶಾಂಪ್ ತೊಗೊಂಡು ಬಂದಿದ್ವಿ ನಿನ್ನೆ, ಅದು ಫುಲ್ ಲೀಕ್ ಆಗಿಬಿಟ್ಟಿತ್ತು. ಹಾಗಾಗಿ ಅದನ್ನು ಮೆಡಿಕಲಿಗೆ ಹೋಗಿ ಅದನ್ನು ವಾಪಸ್ ಮಾಡಿಕೊಂಡು ಇವಾಗ ನಮ್ಮ ಮನೆಯವರು ಬಟ್ಟೆ ಬೇಕು ಅಂತ ಹೇಳಿದರು, ಅದಕ್ಕೋಸ್ಕರ ಮ್ಯಾಕ್ಸ್ ಅಂತ ಅಲ್ಲಿಗೆ ಬಂದಿದ್ವಿ ಶಾಪಿಗೆ. ಅಲ್ಲೆಲ್ಲ ನೋಡ್ತಾ ತುಂಬ ಹೊತ್ತಾಯಿತು, ಮಾತ್ರ ಟೈಮ್ ಆಗೋದು ಗೊತ್ತಾಗ್ತಾ ಇರಲಿಲ್ಲ. ಹಾಗಾಗಿ ಅಲ್ಲಿ ಎಲ್ಲ ಬಟ್ಟೆಗಳನ್ನ ಎಲ್ಲ ಸೆಲೆಕ್ಷನ್ ಮಾಡಿ ತೊಗೊಂಡು ಬಂದ್ವಿ. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅಲ್ಲಿಂದ ಊಟ ಮಾಡೋಣ ಅಂತ ಬಂದ್ವಿ. ನಿನ್ನೆ ಇನ್ನು ಬಿರಿಯಾನಿ ತಿಂದಿದ್ವಿ ಅಲ್ವಾ, ಅದಕ್ಕೋಸ್ಕರ ಇವತ್ತು ಮೀನು ಊಟ ಮಾಡೋಣ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ. ನಾನು ಒಂದೆರಡು ಸಲ ಏನೋ ಬಂದಿದ್ದೀನಿ ಅಷ್ಟೇ, ಜಾಸ್ತಿ ಬಂದಿಲ್ಲ. ಅಂದರೆ ಇದು ಲಾಸ್ಟಿಗೆ ಬರಬೇಕು, ಮನೆಗೆ ಹೋಗೋ ರೋಡಲ್ಲಿ ಬರಬೇಕು, ಹಾಗಾಗಿ ಅಲ್ಲೇ ಎಲ್ಲಾದರೂ ತಿನ್ಕೊಂಡು ಬರ್ತಾಯಿದ್ವಿ. ಈ ಸಲ ಹೋಗೋಣ ಅಂತ ಹೇಳಿ ಬಂದಿದ್ವಿ ನಾವು. ಹಾಗೆ ನನ್ನ ಮಗನಿಗೆ ನೀರು ದೋಸೆ ತಗೊಂಡ್ವಿ, ನನ್ನ ಮಗಳು ಚಿಕನ್ ಬೇಕು ಅಂದ್ಲು, ಅವಳು ಫಿಶ್ ತಿನ್ನಲ್ಲ, ಹಾಗಾಗಿ ನಾವು ಫಿಶ್ ತಗೊಂಡ್ವಿ. ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಾಗೆ ನನ್ನ ಮಗನಿಗೆ ಒಂದು ಮೊಟ್ಟೆ ತೊಗೊಂಡಿದ್ವಿ, ಅವ್ನು ತಿನ್ನಲೇ ಇಲ್ಲ, ಬರೀ ನಿಂಬೆ ಹಣ್ಣು ಇಟ್ಕೊಂಡು ಅದನ್ನೇ ಇದು ಮಾಡ್ತಾಯಿದ್ದ. ಹಾಗಾಗಿ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆಗೆ ಇವಾಗ ಹೊರಟ್ವಿ. ಇವಾಗ ಟೈಮ್ ಬಂದು 11 ಓ ಕ್ಲಾಕ್ ಆಗಿದೆ. ಇವಾಗ ಜಸ್ಟ್ ನಾವು ಮನೆ ಹತ್ರ ಬಂದ್ವಿ. ಈಗ ನನ್ನ ಮಗ ಆಟ ಆಡಬೇಕು ಅಂತ ಹೇಳಿ ಅದು ಇನ್ನೇನು ಬಿಡಲ್ಲ, ಒಂದೆರಡು ದಿನ ಅಷ್ಟೇ, ಆಮೇಲೆ ಏನು ಆಟ ಆಡಲ್ಲ. ನಮ್ಮ ಮನೆಯವ್ರು ಹಾಗೆ ತಿರುಗ್ಸೋದೆಲ್ಲ ಹೇಳ್ಕೊಡ್ತಾ ಇದ್ದಾರೆ, ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾನೆ. ಸ್ವಲ್ಪ ಹೆದರುತ್ತಾ ಇದ್ದಾನೆ, ಅಂದರೆ ಇಳಿಯೋಕ್ಕೆಲ್ಲ ಆಗಲ್ಲ, ಅದು ರನ್ನಿಂಗಲ್ಲೇ ಇದಾಗುತ್ತೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಹೆದರುತ್ತಾನೆ. ಒಂದು 2 ಡೇಸ್ ಹೋಗಬೇಕು, ಆಮೇಲೆ ಸ್ವಲ್ಪ ಅಭ್ಯಾಸ ಮಾಡ್ಕೊಳ್ತಾನೆ. ಫ್ರೆಂಡ್ಸ್, ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.